ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಷಭ ರಾಶಿಯವರ ವರ್ಷ 2024 ಆಗಸ್ಟ್ ಮಾಸದ ಗ್ರಹಗತಿಗಳು ಹೇಗಿರಲಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಆಗಸ್ಟ್ ತಿಂಗಳು ಎಂದರೆ ಏನೋ ಒಂದು ರೀತಿಯ ಸಂಭ್ರಮ, ಏಕೆಂದರೆ ಈ ಸಮಯದಲ್ಲಿ ಹಬ್ಬಗಳು, ಪೂಜೆಗಳು ಶುರುವಾಗುವುದು. ಅಲ್ಲದೆ ಜ್ಯೋತಿಷ್ಯ ದೃಷ್ಟಿಯಿಂದಲೂ ಈ ಮಾಸ ವಿಶೇಷವಾಗಿದೆ, ಏಕೆಂದರೆ ಈ ಮಾಸ ನಾಲ್ಕು ಪ್ರಮುಖ ಗ್ರಹಗಳ ಸಂಚಾರವಿದೆ. ಈ ಗ್ರಹಗಳ ಸಂಚಾರ ಪ್ರತಿಯೊಂದು ರಾಶಿಯ ಮೇಲೂ ಪ್ರಭಾವ ಬೀರಲಿದೆ. ಸ್ನೇಹಿತರೆ, ಸೂರ್ಯನು ಕರ್ಕದಿಂದ ಸಿಂಹ ರಾಶಿಗೆ ಆಗಸ್ಟ್ 16ಕ್ಕೆ ಸಂಚರಿಸಲಿದೆ. ಮಂಗಳ ಸಂಚಾರ ಆಗಸ್ಟ್ 26ಕ್ಕೆ ಮಂಗಳವು ವೃಷಭದಿಂದ ಮಿಥುನ ರಾಶಿಗೆ ಸಂಚರಿಸಲಿದೆ. ಈ ಸಂಚಾರ ಬಳಿಕ ಬುಧನ ಹಿಮ್ಮುಖ ಚಲನೆ ಆಗಸ್ಟ್ 22ಕ್ಕೆ ಬುಧನು ಸಿಂಹ ರಾಶಿಯಿಂದ ಕರ್ಕ ರಾಶಿಗೆ ಹಿಮ್ಮುಖ ಚಲನೆ ಮಾಡಲಿದೆ. ಈ ಹಿಮ್ಮುಖ ಚಲನೆ ಒಳ್ಳೆಯದೆಂದು ಪರಿಗಣಿಸುವುದಿಲ್ಲ, ಆದರೆ ಎಲ್ಲ ರಾಶಿಗಳಿಗೆ ಅನುಕೂಲಕರವಲ್ಲ ಎಂದು ಪರಿಗಣಿಸಲು ಸಾಧ್ಯವಿಲ್ಲ, ಏಕೆಂದರೆ ಇದರ ಸ್ಥಾನಕ್ಕೆ ಅನುಸಾರ ಕೆಲ ರಾಶಿಗಳಿಗೆ ಅನುಕೂಲಕರವಾಗಿದೆ. ಕನ್ಯಾ ರಾಶಿಗೆ ಶುಕ್ರ ಸಂಚಾರ ಆಗಸ್ಟ್ 25ಕ್ಕೆ ಶುಕ್ರವು ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಸಂಚರಿಸಲಿದೆ. ಸ್ನೇಹಿತರೆ, ನಾವು ಮೊದಲು ಮಾತನಾಡುವುದು ಮಂಗಳ ಮತ್ತು ಗುರು ಎರಡು ಸ್ನೇಹ ಗ್ರಹಗಳ ಸಂಯೋಗದ ಬಗ್ಗೆ. ಇಡೀ ತಿಂಗಳು ನಿಮ್ಮ ರಾಶಿಚಕ್ರದ ವೃಷಭ ರಾಶಿಯಲ್ಲಿರುತ್ತದೆ. ಆಗಸ್ಟ್ 1ರಿಂದ 31ರವರೆಗೆ ಈ ಎರಡರ ಸಂಯೋಗವು ಬೆರೆಸಿ ಮೊದಲನೆಯದಾಗಿ ಇದು ನಿಮ್ಮ ಆಲೋಚನೆಯ ಮೇಲೆ ಪರಿಣಾಮ ಬೀರುತ್ತದೆ. ಈ ಸಮಯದಲ್ಲಿ ನಿಮ್ಮ ಆಲೋಚನೆಯು ಹೊಸ ಕೆಲಸ ಮತ್ತು ಹೊಸ ಶಕ್ತಿಗೆ ಸಿದ್ಧವಾಗಿದೆ ಮತ್ತು ಆ ಆಲೋಚನೆಯಲ್ಲಿ ನಿಮ್ಮ ಲಾಭವು ಖಚಿತವಾಗಿದೆ. ಏಕೆಂದರೆ ಸ್ನೇಹಿತರೆ, ಮಂಗಳ ಮತ್ತು ಗುರುವು ಎರಡು ಗ್ರಹಗಳು ಒಟ್ಟಿಗೆ ಸೇರಿದಾಗ ಅವರು ಪರಸ್ಪರ ಶಕ್ತಿಯನ್ನು ಬಲಪಡಿಸುತ್ತಾರೆ ಮತ್ತು ಪರಸ್ಪರ ಬಗ್ಗೆ ನಿಮ್ಮ ತಿಳುವಳಿಕೆಯು ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿದೆ. ಅದು ನಿಮ್ಮ ಆರೋಗ್ಯ, ನಿಮ್ಮ ಶಕ್ತಿ, ನಿಮ್ಮ ಶೌರ್ಯದ ಮೇಲೆ ಪರಿಣಾಮ ಬೀರುತ್ತದೆ. ನಿಮ್ಮ ಆಲೋಚನೆಯು ಆತ್ಮದ ಮೇಲೆ ಸಂಪೂರ್ಣವಾಗಿ ಪ್ರತಿಫಲಿಸುತ್ತದೆ. ಇದರಿಂದಾಗಿ ನೀವು ನಿಮ್ಮ ತಪ್ಪುಗಳನ್ನು ಸರಿಪಡಿಸಲು ಸಾಧ್ಯವಾಗುತ್ತದೆ, ನೀವು ಹುಳಿ ಸಂಬಂಧಗಳನ್ನು ಪರಿಹರಿಸಲು ಸಾಧ್ಯವಾಗುತ್ತದೆ, ನಿಮ್ಮ ಪ್ರೀತಿಪಾತ್ರರ ಬೆಂಬಲವನ್ನು ನೀವು ಪಡೆಯುತ್ತೀರಿ, ರೋಗಗಳು ಕೊನೆಗೊಳ್ಳುತ್ತವೆ, ನೀವು ದೈಹಿಕ ಶಕ್ತಿಯನ್ನು ಪಡೆಯುತ್ತೀರಿ. ಪ್ರತಿಯೊಂದು ರೀತಿಯಲ್ಲಿ ನೀವು ನಿಮ್ಮ ಕೆಲಸದಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತದೆ. ಈ ಸಮಯದಲ್ಲಿ ನೀವು ಚಿನ್ನ, ಹಿತ್ತಾಳೆ ಮತ್ತು ತಾಮ್ರದ ವ್ಯಾಪಾರದ ಕೆಲಸದಿಂದ, ಶೌರ್ಯ ಕ್ಷೇತ್ರದಿಂದ, ಕ್ರೀಡೆಯಿಂದ ಲಾಭವನ್ನು ಗಳಿಸಲು ಸಾಧ್ಯವಾಗುತ್ತದೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ನಿಮ್ಮ ರಾಶಿಚಕ್ರದ ಚಿಹ್ನೆಯಲ್ಲಿ ಮಂಗಳ ಮತ್ತು ಗುರುವನ್ನು ಹೊಂದುವ ಮೂಲಕ ನೀವು ಧಾರ್ಮಿಕ ಚಟುವಟಿಕೆಗಳಿಂದ ಲಾಭವನ್ನು ಪಡೆಯುತ್ತೀರಿ. ಇದು ದಾಂಪತ್ಯವನ್ನು ಪೂರೈಸಲು ಅವಕಾಶವನ್ನು ನೀಡುತ್ತದೆ ಮತ್ತು ಅವರಿಬ್ಬರು ಒಟ್ಟಿಗೆ ಇರುವುದು ದಾಂಪತ್ಯ ಸಂತೋಷವನ್ನು ನೀಡುತ್ತದೆ. ಇದು ಜೀವನ ಸಂಗಾತಿಗೆ ಪ್ರಗತಿಯನ್ನು ನೀಡುತ್ತದೆ. ಜೀವನ ಸಂಗಾತಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ದರೆ ಅದು ಸರಿಯಾದ ಪರಿಹಾರವನ್ನು ನೀಡುತ್ತದೆ ಮತ್ತು ಅದು ಮಾಡುತ್ತದೆ.
ಸಹಭಾಗಿತ್ವದ ಬಲವಾದ ಅವಕಾಶಗಳನ್ನು ನೀಡಿ. ನೀವು ಅವಿವಾಹಿತರಾಗಿದ್ದರೆ ನೀವು ಅಪೇಕ್ಷಿತ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡಬಹುದು ಮತ್ತು ಮಂಗಳವು ನಿಮಗೆ ಒಳ್ಳೆಯ ಸುದ್ದಿಯನ್ನು ನೀಡುತ್ತದೆ. ಈ ತಿಂಗಳ ಎರಡನೇ ಮಗು ನಿಮ್ಮ ಜೀವನದಲ್ಲಿ ಮಗುವಿನ ಕೂಗು ಕೇಳದಿದ್ದರೆ ಗುರು ಮತ್ತು ಮಂಗಳವು ಈ ತಿಂಗಳು ನಿಮಗೆ ಶುಭ ಸುದ್ದಿ ನೀಡುತ್ತದೆ, ಏಕೆಂದರೆ ಗುರುವಿನ ಐದನೇ ಅಂಶವು ನಿಮ್ಮಲ್ಲಿದೆ. ಮಗುವು ಐದನೇ ಮನೆಯ ಮೇಲೆ ಬಿದ್ದರೆ ಅದು ಬೆಳವಣಿಗೆಯನ್ನು ನೀಡುತ್ತದೆ. ಮಗು ಇದ್ದರೆ ನಂತರ ಮಗುವು ಪ್ರಗತಿಯನ್ನು ನೀಡುತ್ತದೆ, ಇಲ್ಲದಿದ್ದರೆ ಮಗುವಿನ ಆಸೆಯನ್ನು ಪೂರೈಸುತ್ತದೆ. ಆದರೆ ಗುರು ಮತ್ತು ಮಂಗಳ ಒಟ್ಟಿಗೆ ಇರುವುದು ಮತ್ತು ಗುರುವನ್ನು ನೋಡುವುದು. ಐದನೇ ಅಂಶದಿಂದ ಐದನೇ ಮನೆಯು ಸಂಬಂಧವನ್ನು ಬಲಪಡಿಸುತ್ತದೆ, ಒಂಟಿಗರಿಗೆ ಉತ್ತಮ ಕೊಡುಗೆಗಳನ್ನು ನೀಡುತ್ತದೆ, ವಿದ್ಯಾರ್ಥಿಗಳಿಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಬುದ್ಧಿವಂತಿಕೆಯಿಂದ ನಿಮ್ಮ ಹಿರಿಯರು ಮತ್ತು ಗುರುಗಳ ಬೆಂಬಲವನ್ನು ಸಹ ನೀವು ಪಡೆಯುತ್ತೀರಿ. ಪರೀಕ್ಷೆಯ ಸಂದರ್ಶನಗಳನ್ನು ತೆರವುಗೊಳಿಸಲು ಸಾಧ್ಯವಾಗುತ್ತದೆ. ಗುರುವು ಐದನೇ ಮನೆಯನ್ನು ಸಕ್ರಿಯಗೊಳಿಸಿದರೆ ನಂತರ ಷೇರು ಮಾರುಕಟ್ಟೆ, ಸರಕು ವಲಯದಲ್ಲಿ ನಷ್ಟ ಉಂಟಾಗುತ್ತದೆ. ಆಗಸ್ಟ್ ತಿಂಗಳಿನಲ್ಲಿ ಪರಿಹಾರ ಪೂರ್ಣವಾಗಿ ದೊರೆಯುತ್ತದೆ. ಇದರ ಸದುಪಯೋಗ ಪಡೆದುಕೊಳ್ಳಿ ಮಿತ್ರರೇ. ಈ ಮಾಸದಲ್ಲಿ ಗುರುಗ್ರಹ ಸಹ ನಿಮಗೆ ಸರ್ಕಾರಿ ನೌಕರಿ ಸಿಗುವ ಉತ್ತಮ ಅವಕಾಶಗಳನ್ನು ನೀಡುತ್ತಿದ್ದಾನೆ. ಅದೃಷ್ಟಕ್ಕೆ ಕೊರತೆಯಿಲ್ಲ, ನೀವು ಸಹ ಪಡೆಯಬಹುದು ಅದೃಷ್ಟದೊಂದಿಗೆ ಲಾಟರಿ. ಆದರೆ ನಿಮ್ಮ ಜಾತಕದಲ್ಲಿ ಅದೃಷ್ಟದೊಂದಿಗೆ ಲಾಟರಿಯ ಸಂಯೋಜನೆ ಇದ್ದರೆ ಗಾಚಾರ್ ಪರಿಸ್ಥಿತಿಯು ಈ ತಿಂಗಳು ನಿಮಗೆ ಅದೃಷ್ಟವನ್ನು ನೀಡುತ್ತದೆ. ಆಗಸ್ಟ್ 16ರವರೆಗೆ ಸೂರ್ಯನ ಬಗ್ಗೆ ಮಾತನಾಡುತ್ತೇವೆ. ಸೂರ್ಯನು ನಿಮ್ಮ ಮೂರನೇ ಮನೆಯಲ್ಲಿರುತ್ತಾನೆ ಮತ್ತು ಆಗಸ್ಟ್ 16ರ ನಂತರ ಸಿಂಹ ರಾಶಿಯಲ್ಲಿ ತನ್ನದೇ ಆದ ರಾಶಿಗೆ ಬರುತ್ತಾನೆ. ನಾವು ಆಗಸ್ಟ್ 16ರವರೆಗೆ ಮೊದಲು ಮಾತನಾಡಿದರೆ ಸೂರ್ಯನು ನಿಮಗೆ ಸಣ್ಣ ಪ್ರವಾಸಗಳ ಸಾಧ್ಯತೆಯನ್ನು ನೀಡುತ್ತಾನೆ ಮತ್ತು ನಿಮ್ಮನ್ನು ಓಡಿಸುತ್ತಾನೆ. ಆದರೆ ಈ ಸಮಯದಲ್ಲಿ ನಿಮ್ಮ ಓಟವು ವ್ಯರ್ಥವಾಗುವುದಿಲ್ಲ. ಆದರೆ ಆಗಸ್ಟ್ 16ರಿಂದ ಸೂರ್ಯನು ನಿಮ್ಮ ಸ್ವಂತ ಚಿಹ್ನೆಯಿಂದ ಸಮಯವನ್ನು ಹಿಂತಿರುಗಿಸುತ್ತಾನೆ. ನಿಮ್ಮ ಸ್ವಂತ ಚಿಹ್ನೆಯು ನಿಮಗೆ ಭೂಮಿ ಮತ್ತು ವಾಹನಗಳ ಸಂತೋಷವನ್ನು ನೀಡುತ್ತದೆ. ನೀವು ನಿಮ್ಮ ಸ್ವಂತ ಮನೆಯನ್ನು ಹೊಂದುವ ಕನಸನ್ನು ನನಸಾಗಿಸಬಹುದು ಅಥವಾ ನೀವು ಹೊಸ ವ್ಯಾಪಾರದ ಅಡಿಪಾಯವನ್ನು ಹಾಕಬಹುದು. ಆಗಸ್ಟ್ 16ರಿಂದ ಐದನೇ ಮನೆಗೆ ಸೂರ್ಯನ ಆಗಮನವು ನಿಮ್ಮ ತಂದೆಗೆ ಪ್ರಗತಿಯ ಅವಕಾಶಗಳನ್ನು ಸೃಷ್ಟಿಸುತ್ತದೆ. ಆದರೆ ಸೂರ್ಯನು ಮತ್ತು ಶನಿ ಮುಖಾಮುಖಿಯಾಗಿ ಒಂದೇ ಅಷ್ಟಾವೃತದಲ್ಲಿದ್ದರೆ ನಿಮ್ಮ ತಂದೆಯೊಂದಿಗೆ ವಾದಗಳನ್ನು ತಪ್ಪಿಸಿ, ನಿಮ್ಮ ತಂದೆಯ ಆರೋಗ್ಯದ ಬಗ್ಗೆಯೂ ಹೆಚ್ಚಿನ ಕಾಳಜಿ ವಹಿಸಿ. ಆದರೆ ನಿಮ್ಮ ಸೌಕರ್ಯಗಳಲ್ಲಿ ಯಾವುದೇ ಕೊರತೆಯನ್ನು ಸೂರ್ಯನು ಬಿಡುವುದಿಲ್ಲ, ಇದು ಗ್ಯಾರಂಟಿ. ಮಿತ್ರರೇ, ಸೂರ್ಯ ಮತ್ತು ಬುಧ ಗ್ರಹಗಳ ಸಂಯೋಗ ಬುಧ ಆದಿತ್ಯ ರಾಜಯೋಗ ಆಗಸ್ಟ್ 16ರಿಂದ ರೂಪುಗೊಳ್ಳುತ್ತದೆ. ಇದು ನಿಮಗೆ ಸರ್ಕಾರಿ ಉದ್ಯೋಗವನ್ನು ಪಡೆಯುವ ಅವಕಾಶವನ್ನು ನೀಡುತ್ತದೆ, ನಿಮಗೆ ರಾಜಕೀಯದಲ್ಲಿ ವಿಶೇಷ ಸ್ಥಾನವನ್ನು ನೀಡುತ್ತದೆ. ಮತ್ತು ನೀವು ನಿಮ್ಮ ತಂದೆಯ ವ್ಯವಹಾರದೊಂದಿಗೆ ಸಂಬಂಧ ಹೊಂದಿದ್ದರೆ ನಂತರ ಎಲೆಕ್ಟ್ರಾನಿಕ್ ಮತ್ತು ಎಲೆಕ್ಟ್ರಿಕಲ್ ಕ್ಷೇತ್ರದಲ್ಲಿ ಸೂರ್ಯನ ಅದೇ ಬಲವಾದ ಸ್ಥಾನಕ್ಕೆ ಸಂಬಂಧಿಸಿದಂತೆ ವಿವಾದಗಳು ಉಂಟಾಗುತ್ತವೆ. ವೈದ್ಯಕೀಯ ಮತ್ತು ಫಾರ್ಮಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಜನರಿಗೆ ಲಾಭವನ್ನು ನೀಡುತ್ತದೆ. ಆಗಸ್ಟ್ 22ರಂದು ಬುಧವು ಹಿಮ್ಮುಖವಾಗಿ ಚಲಿಸುತ್ತದೆ. ಈ ಸಮಯವು ಯೌವನದಲ್ಲಿ ಲಾಭವನ್ನು ನೀಡುತ್ತದೆ. ನ್ಯಾಯಾಧೀಶರು, ಸಲಹೆಗಾರ, ಚಾರ್ಟರ್ಡ್ ಅಕೌಂಟೆಂಟ್ ಮತ್ತು ಇಡೀ ತಿಂಗಳು ನೀವು ನಾಲ್ಕನೇ ಮನೆಯಲ್ಲಿದ್ದಾಗಲೂ ವಿಶೇಷ ಫಲಿತಾಂಶಗಳನ್ನು ನೀಡುತ್ತಾನೆ.
ಇದು ಕರ್ಕಾಟಕದಲ್ಲಿ ಹಿಮ್ಮೆಟ್ಟಿಸಿದರೂ ಇದು ನಿಮಗೆ ಧನಾತ್ಮಕ ಫಲಿತಾಂಶಗಳನ್ನು ನೀಡುವುದನ್ನು ಮುಂದುವರೆಸುತ್ತದೆ. ವ್ಯತ್ಯಾಸವೆಂದರೆ ನಾಲ್ಕನೇ ಮನೆಯಲ್ಲಿ ಬುಧವು ಆಗಸ್ಟ್ 22ರವರೆಗೆ ವೇಗವನ್ನು ಹೊಂದುತ್ತದೆ. ನೀವು ಬೇಗನೆ ಕೆಲಸವನ್ನು ಪೂರ್ಣಗೊಳಿಸುತ್ತೀರಿ. ಆದರೆ ಹಿಮ್ಮುಖ ಬುಧವು ಆಗಸ್ಟ್ 22ರಿಂದ ವೇಗವನ್ನು ನಿಧಾನಗೊಳಿಸುತ್ತದೆ. ಬುಧದ ಪ್ರಬಲ ಸ್ಥಾನವಿದೆ ಮತ್ತು ಆಗಸ್ಟ್ 25ರವರೆಗೆ ಬುಧ ಮತ್ತು ಶುಕ್ರನ ಸಂಯೋಗವೂ ಇರುತ್ತದೆ. ಬುಧ ಮತ್ತು ಶುಕ್ರರು ಒಟ್ಟಾಗಿ ಲಕ್ಷ್ಮೀ ನಾರಾಯಣ ಯೋಗವನ್ನು ರಚಿಸುತ್ತಾರೆ. ಪೋಷಕರ ಸಂತೋಷವನ್ನು ಹೆಚ್ಚಿಸುವ ನಾಲ್ಕನೇ ಮನೆ ನಿಮ್ಮ ಸಂತೋಷವನ್ನು ಹೆಚ್ಚಿಸುತ್ತದೆ. ಸಂತೋಷದಲ್ಲಿ ಯಾವುದೇ ಕಡಿತವಿಲ್ಲ. ಆದರೆ ಇದು ಹೋಟೆಲ್ ಲೈನ್, ಟೂರ್ ಮತ್ತು travel, modelling, TV, film industry, jewellery, cosmetics ನಿಮಗೆ ಲಾಭವನ್ನು ನೀಡುತ್ತದೆ. ವಜ್ರದ ವ್ಯಾಪಾರಿಗಳು ಹಣದಲ್ಲಿ ಆಡುವ ಅವಕಾಶವನ್ನು ಪಡೆಯುತ್ತಾರೆ. ಕಲಾವಿದರು ಹೆಸರು ಮತ್ತು ಹಣವನ್ನು ಗಳಿಸಲು ಸಾಧ್ಯವಾಗುತ್ತದೆ. ಮತ್ತೊಂದೆಡೆ ಶುಕ್ರವು ತನ್ನ ರಾಶಿಯನ್ನು ಆಗಸ್ಟ್ 25ರಂದು ಬದಲಾಯಿಸುತ್ತಾನೆ ಮತ್ತು ನೀಚ ರಾಶಿಗೆ ಹೋಗು. ಮಿತ್ರರೇ, ಶುಕ್ರನು ರಾಶಿಯಲ್ಲಿ ಐದನೇ ಮನೆಯಲ್ಲಿದ್ದು ಕೇತುವಿನ ಸಂಯೋಗವು ಸಂಬಂಧಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನೀಡುತ್ತದೆ. ಶುಕ್ರ ಮತ್ತು ಕೇತುಗಳ ಸಂಯೋಗವು ಚರ್ಮ ರೋಗಗಳನ್ನು ನೀಡುತ್ತದೆ. ಸಾಲವು ಒತ್ತಡವನ್ನು ನೀಡುತ್ತದೆ. ಅಥವಾ ಕೆಲಸದ ಸ್ಥಳದಲ್ಲಿ ಯಾವುದೇ ಅವಿವಾಹಿತ ಸಂಬಂಧವು ನಿಮ್ಮನ್ನು ತೊಂದರೆಗೆ ಸಿಲುಕಿಸಬಹುದು. ಇದರಿಂದ ಅಕ್ರಮ ಸಂಬಂಧಗಳು ಹೆಚ್ಚಾಗಬಹುದು. ನಂತರ ಪಶ್ಚಾತ್ತಾಪ ಪಡುವ ಕೆಲವು ತಪ್ಪುಗಳಿರಬಹುದು. ಆದ್ದರಿಂದ ಅಜಾಗರೂಕತೆಯಿಂದ ದೂರವಿರಲು ಗಮನ ಕೊಡಿ. ನೀವು ಆಗಸ್ಟ್ 25ರ ನಂತರ ಮತ್ತು ಆಗಸ್ಟ್ 25ರಿಂದ ಸಂಬಂಧಗಳಲ್ಲಿ ಬಹಳ ಜಾಗರೂಕರಾಗಿರಬೇಕು. ವಿದ್ಯಾರ್ಥಿಗಳು ವಿಚಲಿತರಾಗುವುದು ನಿಮ್ಮ ಮಕ್ಕಳ ಆರೋಗ್ಯದ ಮೇಲೂ ಪರಿಣಾಮ ಬೀರಬಹುದು. 25 ಆಗಸ್ಟ್ನಿಂದ ಖರ್ಚುಗಳು ನಿಮ್ಮ ಗಮನವನ್ನು ತುಂಬಲಿವೆ. ಶನಿಯ ಸ್ಥಾನದ ಬಗ್ಗೆ ಮಾತನಾಡೋಣ. ಇದು ನಿಮ್ಮ ಕರ್ಮ ಮನೆಯಲ್ಲಿ ಕುಂಭ ರಾಶಿಯಲ್ಲಿದೆ. ಈ ಸಮಯವು ನಿಮಗೆ ಸಿಮೆಂಟ್, ಮರಳು, ಜಲ್ಲಿ, ಕಬ್ಬಿಣ, ನಿಕಲ್, ಸತು, ಕಲ್ಲಿದ್ದಲು ಲಾಭವನ್ನು ನೀಡುತ್ತದೆ. ರಿಯಲ್ ಎಸ್ಟೇಟ್ ಮತ್ತು ರಾಜಕೀಯಕ್ಕೆ ಸಹ ಬಲವಾಗಿರುತ್ತದೆ. ಈ ಬಾರಿ ನಿಮ್ಮ ಪ್ರಾಬಲ್ಯವು ಸ್ಥಾಪಿತವಾಗುತ್ತದೆ. ನಿಮ್ಮ ಶತ್ರುಗಳನ್ನು ನೀವು ಗೆಲ್ಲುತ್ತೀರಿ. ಕಾನೂನು ವಿಷಯಗಳಲ್ಲಿ ನಿಮ್ಮನ್ನು ಸೋಲಿಸಲು ಯಾರಿಗೂ ಸಾಧ್ಯವಾಗುವುದಿಲ್ಲ. ನಿಮ್ಮ ಗೆಲುವು ಖಚಿತ. ಆದರೆ ಸ್ನೇಹಿತರೇ, ಕೆಲವು ವಿಷಯಗಳಿವೆ ನೀವು ಕಾಳಜಿ ವಹಿಸಬೇಕಾದದ್ದು. ವಿಶೇಷವಾಗಿ ನಾವು ಗುರುಗ್ರಹದ ಪರಿಹಾರದ ಬಗ್ಗೆ ಮಾತನಾಡಿದರೆ, ಗುರುವಾರ ಬಾಳೆಹಣ್ಣು ತಿನ್ನುವುದನ್ನು ನಿಲ್ಲಿಸಿ ಮತ್ತು ಸ್ನಾನದ ನೀರಿನಲ್ಲಿ ಒಂದು ಚಿಟಿಕೆ ಅರಿಶಿನವನ್ನು ಸೇರಿಸಿ ಮತ್ತು ಗುರುವಾರದಂದು ಹಸುವಿಗೆ ರೊಟ್ಟಿ ಮತ್ತು ಬೆಲ್ಲವನ್ನು ತಿನ್ನಿಸಲು ಪ್ರಾರಂಭಿಸಿ. ಮತ್ತು ಅತ್ಯಂತ ಸರಿಯಾದ ಪರಿಹಾರವೆಂದರೆ ವೀಳ್ಯದೆಲೆಯಲ್ಲಿ ಅರಿಶಿನ ಅಥವಾ ಕುಂಕುಮದಿಂದ ಸ್ವಸ್ತಿಕವನ್ನು ಮಾಡಿ ಮತ್ತು ಇದನ್ನು ಗುರುವಾರ ವಿಷ್ಣುವಿಗೆ ಅರ್ಪಿಸಿದರೆ ರೋಗಗಳು ನಿವಾರಣೆಯಾಗುತ್ತವೆ ಮತ್ತು ವಿಶೇಷವಾಗಿ ನೀವು ಸ್ಥೂಲಕಾಯತೆಯಿಂದ ಸುರಕ್ಷಿತವಾಗಿರುತ್ತೀರಿ. ವೀಕ್ಷಕರೇ, ಇದಾಗಿತ್ತು ವೃಷಭ ರಾಶಿಯ ಜಾತಕದವರ ಆಗಸ್ಟ್ ಮಾಸದ ಗ್ರಹಗತಿಗಳ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್. ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.